ಹಾಯ್, ಹಲೋ, ನಮಸ್ತೆ. ಈ ದಿನ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಡುಗಡೆ ಮಾಡಿರ್ತಕ್ಕಂತಹ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಇದು ಐದನೇ ತರಗತಿಯ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ವಿಷಯ ಪರಿಸರ ಅಧ್ಯಯನ. ಒಟ್ಟು ಅಂಕಗಳು ನಲವತ್ತು, ಸಮಯ ಎರಡು ಗಂಟೆ ಇರುತ್ತೆ. ಇದನ್ನು ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಫಸ್ಟ್ question ಇಲ್ಲಿ ನೋಡಿ. ಫಸ್ಟು ನಮಗೆ ಹನ್ನೆರಡು question ಇರುತ್ತೆ, ಒಂದು ಅಂಕದ ಪ್ರಶ್ನೆಗಳು. ಇಲ್ಲಿ ಹನ್ನೆರಡು ಮಾರ್ಕ್ಸ್ ಬರಬೇಕು ನಮಗೆ, ಹನ್ನೆರಡು ಇರ್ತವೆ, ಹನ್ನೆರಡು ಮಾರ್ಕ್ಸ್. ಓಕೆನಾ? ಫಸ್ಟ್ question ಫಸ್ಟ್ ನೋಡ್ತಾ ಹೋಗೋಣ. ಇದು ಸಸ್ಯ ಮೂಲದ ಆಹಾರ ಪದಾರ್ಥ ಪದಾರ್ಥಗಳ ಸರಿಯಾದ ಜೋಡಣೆಯಾಗಿದೆ. ಅಂದರೆ ಸರಿಯಾದ ಜೋಡಣೆ ಆಗಿರ್ತಕ್ಕಂಥದ್ದು. ಧಾನ್ಯಗಳು ಮತ್ತು ತರಕಾರಿಗಳು ಸರಿಯಾದ ಜೋಡಣೆ. ಬೇರೆ ನೋಡಿ ಇಲ್ಲಿ ಇವು ಸರಿಯಾದ ಜೋಡಣೆ ಅಲ್ಲ, ಹೌದಾ? ಎರಡನೇ question ನೋಡ್ತಾ ಹೋಗೋಣ. ಬಾಲಕನೊಬ್ಬನಿಗೆ ಬೊಜ್ಜಿನ ಸಮಸ್ಯೆ ಉಂಟಾಗಿದೆ. ವೈದ್ಯರ ಯಾವ ಸಲಹೆಯಿಂದ ಅದರ ನಿವಾರಣೆ ಸಾಧ್ಯವಿಲ್ಲ? ಇಲ್ಲಿ ಸಾಧ್ಯವಿಲ್ಲ ಅಂತಕ್ಕಂಥ ವರ್ಡನ್ನು ಹೇಳಿದ್ದಾರೆ. ಅದಕ್ಕೆ ನಾವು ಇದನ್ನು ಆಪ್ಷನ್ಸ್ ಓದಬೇಕಾದ್ರೆ ನೀಟಾಗಿ ಓದಬೇಕು. ನೋಡಿ, ಆಪ್ಷನ್ ಎ ಇದೆಯಲ್ಲ, ಆಪ್ಷನ್ ಎ, ಬಿ ಮತ್ತು ಸಿ ಸರಿಯಾದ ಉತ್ತರಗಳು. ಆದರೆ ಇಲ್ಲಿ ಅವ್ರು ಏನು ಹೇಳಿದ್ದಾರೆ ಅಂದರೆ ಅದರ ನಿವಾರಣೆ ಸ ಸಾಧ್ಯವಿಲ್ಲ ಅಂತ ಹೇಳೋದ್ರಿಂದ ನಮಗೆ ಈ ಉತ್ತರ ಸರಿಯಾಗುತ್ತೆ. ಇದು ಅವಾಗೇನಾಗುತ್ತೆ, ಇದು ತಪ್ಪಾಗುತ್ತೆ, ಹೌದಾ? ಅಂದರೆ ಜಂಕ್ ಫುಡ್ಗಳ ಅನಿಯಮಿತ ಬಳಕೆ. ಜಂಕ್ ಫುಡ್ ಅಂದರೆ ಏನು, ಇದು ತಿಂತಾ ಇರ್ತೀವಲ್ಲ ನಾವು, ಬಿಸ್ಕೆಟ್ ಅಂತೆ, ಹೌದಾ? ಮತ್ತು ಬೇರೆ ಬೇರೆ ಬೇಕ್ರಿ ಐಟಮ್ಸ್ ಎಲ್ಲ ತಿಂತಾ ಇರ್ತೀವಲ್ಲ, ಅಂತಹ ಒಂದು ಅನಿಯಮಿತ ಆಹಾರವನ್ನು ಪ ಬಳಸೋದ್ರಿಂದ ನಮಗೇನಾಗುತ್ತೆ, ಅದರ ನಿವಾರಣೆ ಸಾಧ್ಯವಿಲ್ಲ ಅಂತ ಅರ್ಥ. ಓಕೆನಾ? ನೆಕ್ಸ್ಟ್, ವೈಯಕ್ತಿಕ ವಸತಿಯನ್ನು ಪ್ರತಿನಿಧಿಸುವ ಸರಿಯಾದ ಹೇಳಿಕೆ. ವೈಯಕ್ತಿಕ ವಸತಿಯನ್ನು ಪ್ರತಿನಿಧಿಸ್ತಕ್ಕಂಥದ್ದು, ಇದು ಆಪ್ಷನ್ ಎ ಸರಿಯಾದ ಉತ್ತರ. ಕೇವಲ ಒಂದೇ ಕುಟುಂಬ ವಾಸವಾಗಿರುವ ಕಟ್ಟಡವನ್ನು ವೈಯಕ್ತಿಕ ವಸತಿಯನ್ನು ಪ್ರತಿನಿಧಿಸ್ತಕ್ಕಂಥ ಸರಿಯಾದ ಹೇಳಿಕೆಯಾಗಿದೆ. ಮಂಜುಗಡ್ಡೆ, ನೀರು, ನೀರಾವಿ ಅಂತಕ್ಕಂಥದ್ದು. ಮೇಲಿನ ಪ್ರಕ್ರಿಯೆಯನ್ನು ಪ್ರತಿನಿಧಿಸುವ ಸರಿಯಾದ ಹರಿವು ನಕ್ಷೆ ಯಾವುದು ಅಂತಕ್ಕಂಥದ್ದು. ನೋಡಿ, ಮಂಜುಗಡ್ಡೆ ಯಾವುದು ಘನ ಸ್ಥಿತಿಯಲ್ಲಿದೆ. ಘನ ಸ್ಥಿತಿ, ಘನ ವಸ್ತುವನ್ನು ಬಿಸಿ ಮಾಡಿದಾಗ ಏನಾಗುತ್ತೆ, ನೀರಾಗುತ್ತೆ. ಆ ನೀರು ಮತ್ತೆ ಬಿಸಿ ಮಾಡಿದಾಗ ಏನಾಗುತ್ತೆ, ನೀರಾವಿ. ನೀರಾವಿ ಅಂತಕ್ಕಂಥದ್ದು ಏನು, ಅನಿಲ ಆಗುತ್ತೆ. ಅದಕ್ಕೆ option C is the correct answer. Okay, next question ನೋಡೋಣ. ಮನೆಯಲ್ಲಿನ ನೀರಿನ ಪಾತ್ರೆಗೆ ಆಕಸ್ಮಿಕವಾಗಿ ಆ ಅಡಿಗೆ ಎಣ್ಣೆಯ ಎಣ್ಣೆಯು ಬೆರೆತಿದೆ. ಈ ಪ್ರಕ್ರಿಯೆಯ ಪರಿಣಾಮ ಮತ್ತು ಕಾರಣ ಅಂತ ಕೇಳ್ತಿದ್ದಾರೆ. ಅದು ಯಾವುದು ಆಗಿರುತ್ತೆ, ಏನಾಗಿರುತ್ತೆ ಅವಾಗ ಅಂತಂದರೆ, ಇಲ್ಲಿ ನೋಡಿ, option D is the correct answer. ಏನದು, ಎಣ್ಣೆಯ ಸಾಂದ್ರತೆ ಕಡಿಮೆ ಇರುವುದರಿಂದ ಎಣ್ಣೆಯು ನೀರಿನ ಮೇಲೆ ತೇಲುತ್ತೆ, ಅಂದರೆ ನೀರಿನ ಮೇಲ್ಗಡೆ ತೇಲುತ್ತೆ. ಅದನ್ನು ನಾವು ಆ ರೀತಿಯಾಗಿ ಗುರುತಿಸಬಹುದು. ನೆಕ್ಸ್ಟ್, ಇದು ನೈಸರ್ಗಿಕ ಧಾತುವಿಗೆ ಒಂದು ಉದಾಹರಣೆಯಾಗಿದೆ. ನೋಡಿ, ನೈಸರ್ಗಿಕ ಅಂದರೆ ನೇಚರಲ್ಲಿ ಸಿಗ್ತಕ್ಕಂಥದ್ದು. ಅದು ಯಾವುದು, ಕಬ್ಬಿಣ ಏನಾಗುತ್ತೆ, ನೈಸರ್ಗಿಕ ಧಾತುವಿಗೆ ಒಂದು ಉದಾಹರಣೆಯಾಗಿದೆ. ನೆಕ್ಸ್ಟ್, ಕಬ್ಬಿಣ ಮತ್ತು ಗಂಧಕಗಳು ಬೆರೆತಾಗ ಅವು ತಮ್ಮ ಮೂಲ ಲಕ್ಷಣಗಳನ್ನು ಉಳಿಸಿಕೊಂಡಿರುತ್ತವೆ. ಹಾಗಾದರೆ ಉಂಟಾದ ವಸ್ತುವು ಈ ಗುಂಪಿಗೆ ಸೇರಿದೆ ಅಂತಕ್ಕಂಥದ್ದು ಹೇಳ್ತಾರೆ. ಈ ಅಂಥದ್ದು ನೋಡಿ, ಕಬ್ಬಿಣ ಮತ್ತು ಗಂಧಕಗಳು ಎರಡೂ ವಸ್ತುಗಳನ್ನು ಸೇರಿಕೊಂಡಾಗ ಏನಾಗುತ್ತೆ? ಅದು ಕರೆಕ್ಟ್ ಮಿಶ್ರಣಗಳಾಗುತ್ತೆ, ಮಿಶ್ರಣ ಅಂತ ಕರಿತಾ ಹೋಗ್ತೀವಿ. ನೆಕ್ಸ್ಟ್ question, ಟಿ ವಿಯ ರಿಮೋಟ್ಗಳು ಕೆಲಸ ಮಾಡಲು ಸಾಮಾನ್ಯವಾಗಿ ಬಳಸುವ ಶಕ್ತಿಯ ರೂಪ ಯಾವುದು? ಅದು ರಾಸಾಯನಿಕ ಶಕ್ತಿ, ಹೌದಲ್ವಾ? ರಾಸಾಯನಿಕ ಶಕ್ತಿ ಆಗಿದೆ. ನೆಕ್ಸ್ಟ್, ಇಲ್ಲಿ ಹೊಂದಿಸಿ ಬರೆಯಿರಿ ಅಂತಕ್ಕಂಥದ್ದು ಸರಿಯಾದ ಹೊಂದಿಸದ ಜೋಡಿ. ಇಲ್ಲಿ ಸರಿಯಾಗಿ ಹೊಂದಿಸದ ಜೋಡಿ, ಸರಿಯಾಗಿ ಹೊಂದಿಸದೇ ಇಲ್ಲ ಅಂತಹ ಜೋಡಿಯನ್ನು. ಫಾರ್ ಎಕ್ಸಾಂಪಲ್ ನೋಡಿ, ಹತ್ತಿರದ ಸ್ಥಳಗಳಿಗೆ ನಡಿಗೆಯ ಮೂಲಕ ಇಂಧನ ಶಕ್ತಿ. ನಡಿಗೆ ನಡಿಗೆ ಅಂತಕ್ಕಂಥದ್ದು ಇಂಧನ ಶಕ್ತಿ ಅಲ್ಲ ಅದು, ಹೌದಾ? ಅದಕ್ಕೆ ಹತ್ತಿರದ ಸ್ಥಳಗಳಿಗೆ ನಡಿಗೆ ಅದು ಇಂಧನ ಶಕ್ತಿ ಅಲ್ಲ, ಅದು ಅದು ಎಂಥ ಶಕ್ತಿ? ಅದು ಸ್ನಾಯು ಶಕ್ತಿಗೆ ಉದಾಹರಣೆ ಆಗಿರುತ್ತೆ. ಅದಕ್ಕೆ ಅದು ಸರಿಯಾದ ಜೋಡಣೆ ಅಲ್ಲ. ನೆಕ್ಸ್ಟ್, ಸೂರ್ಯನಿಗೆ ಅತ್ಯಂತ ಹತ್ತಿರದಲ್ಲಿರುವ ಗ್ರಹ ಯಾವುದು? ಬುಧ ಗ್ರಹ. Right, correct, B is the correct answer. Next, Himalaya ಪರ್ವತದ ತಗ್ಗು ಭಾಗದಲ್ಲಿರುವ ಭಾಗಗಳಲ್ಲಿರುವ ಸಮತಟ್ಟಾದ ನೀಳ ಮತ್ತು ವಿಶಾಲವಾದ ಭಾಗಗಳು, ಅದನ್ನು ಏನಂತ ಕರೀತಾರೆ ಅಂತಕ್ಕಂಥದ್ದು, ಅದನ್ನು ನಾವು ಡೂನ್ ಅಂತ ಕರಿತಾ ಹೋಗ್ತೀವಿ. ನೆಕ್ಸ್ಟ್ question, ಇದು ಒಂದು ಕೇಂದ್ರಾಡಳಿತ ಪ್ರದೇಶವಲ್ಲ. ನೋಡಿ, ಉಳಿದಿರ್ತಕ್ಕಂಥವು ಎಲ್ಲವೂ ಸಹ ಕೇಂದ್ರಾಡಳಿತ ಪ್ರದೇಶ ಇದೆ, ಒಂದು ಮಾತ್ರವಲ್ಲ. ಅದು ಯಾವುದು ಅಂದರೆ ಮಣಿಪುರ ಅಂತಕ್ಕಂಥದ್ದು ಅಲ್ಲ. ಈ ಮೂರು ಸಹ ಕೇಂದ್ರಾಡಳಿತ ಪ್ರದೇಶಗಳಾಗಿದ್ದಾವೆ. ಇವಾಗ ಎರಡು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಈ ಎರಡು ಅಂಕದ ಪ್ರಶ್ನೆಗಳು, ಒಂದನೇ question ನೋಡ್ತಾ ಹೋಗೋಣ. ಶೀತಕ ಸಂಗ್ರಹಣೆ ವ್ಯವಸ್ಥೆ ಇಲ್ಲದ ಮನೆಯಲ್ಲಿ ಆಹಾರ ಪದಾರ್ಥಗಳು ಕೆಡದಂತೆ ರಕ್ಷಿಸುವ ನೋಡಿ ಸಂರಕ್ಷಿಸುವ ಎರಡು ವಿಧದ ಕ್ರಮಗಳನ್ನು ಉದಾಹರಣೆಯೊಂದಿಗೆ ಸೂಚಿಸಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಎರಡು ಮಾಸಿಂದು ಅಂಕ ಇದು, ಎರಡು ಮಾಸ್ ಎರಡು ಮಾಸ್ ಅಂದರೆ ಏನನ್ನು ಮಾಡ್ಬೋದು? ಶೀತಕ ಸಂಗ್ರಹಣೆ ವ್ಯವಸ್ಥೆ ಅಂದರೆ ಏನು ಹೇಳ್ರಿ? ಫ್ರಿಜ್, ಹೌದಾ? ಆ ಫ್ರಿಜ್ಜನ್ನ ಇಲ್ಲದೇ ಇರ್ತಕ್ಕಂಥ ಮನೆಯಲ್ಲಿ ಯಾವ ರೀತಿಯಾಗಿ ವಸ್ತುಗಳನ್ನು ನಾವು ಸಂಗ್ರಹ ಮಾಡ್ಬೋದು ಅಂತಕ್ಕಂಥದ್ದು. ಫಸ್ಟ್ ಒನ್ನು ಬೆರೆಸಿ ಇಡತಕ್ಕಂಥದ್ದು. ಏನು ಬೆರೆಸಿ ಇಡ್ತಕ್ಕಂಥದ್ದು? ಉಪ್ಪನ್ನು ಬೆರೆಸ್ತಕ್ಕಂಥದ್ದು. ಅಂದರೆ ಕಾಳುಗಳು ಕೆಡದಂತೆ ಉಪ್ಪನ್ನು ಬೆರೆಸಿ ಇಡುವುದು ಅಥವಾ ಇಡಬಹುದು. ನೆಕ್ಸ್ಟ್, ನ್ಯೂಸ್ paper ನಲ್ಲಿ ನಿಂಬೆಹಣ್ಣನ್ನು ಸುತ್ತಿ ಇಟ್ಟರೆ ಕೆಡುವುದಿಲ್ಲ. ನೋಡಿ, ಇದು ಭಾಳ ಇಂಪಾರ್ಟೆಂಟ್. ಎರಡು, ಈ ರೀತಿಯಾಗಿ ನಾವು ವಸ್ತುಗಳನ್ನು ಸಂರಕ್ಷಣೆ ಮಾಡ್ಬೋದು. ಆಯಿತಾ? ನೆಕ್ಸ್ಟ್ question ನೋಡ್ತಾ ಹೋಗೋಣ. ಎರಡು ಮಾಸಿಂದು ಇನ್ನೊಂದು question. ಹಳ್ಳಿಯೊಂದು ಉತ್ತಮ ಗ್ರಾಮ ಪ್ರಶಸ್ತಿಗೆ ಭಾಜನವಾಗಿದೆ. ಆ ಪ್ರಶಸ್ತಿಗೆ ಅರ್ಹವಾಗಲು ಆ ಗ್ರಾಮವು ಹೊಂದಿರಬೇಕಾದ ನಾಲ್ಕು ಅಂಶಗಳನ್ನು ಪಟ್ಟಿ ಮಾಡಿ. ನಾಲ್ಕು ಅಂಶಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿದರೆ ನಾವು ನಾಲ್ಕು ಅಥವಾ ಐದು ಅಂಶಗಳು ಬೇಕಾದರೆ ಬರೀಬೋದು. ಅದಕ್ಕೆ ಏನಾಗಬೇಕು? ಒಂದು ಉತ್ತಮ ಗ್ರಾಮ ಪ್ರಶಸ್ತಿಗೆ ಅದು ಭಾಜನವಾಗಿದೆ ಅಂತಂದರೆ ಉತ್ತಮವಾದ ರಸ್ತೆ ಸೌಲಭ್ಯ ಇರಬೇಕು, ಚರಂಡಿ ವ್ಯವಸ್ಥೆ ಇರಬೇಕು, ಶಿಕ್ಷಣ ವ್ಯವಸ್ಥೆ ಇರಬೇಕು, ಆಸ್ಪತ್ರೆ ಸೌಲಭ್ಯ ಇರಬೇಕು, ನೀರಿನ ವ್ಯವಸ್ಥೆ ಇರಬೇಕು. ಹಾಗಾದರೆ ಆ ಎಲ್ಲ ಅರ್ಹತೆಗಳನ್ನು ಹೊಂದಿರತಕ್ಕಂಥ ಗ್ರಾಮ ಏನಾಗ್ತದೆ? ಉತ್ತಮ ಗ್ರಾಮ ಅಂತ ಕರೆಸ್ಕೊಳ್ಳುತ್ತೆ. ಹೌದಾ? ಓಕೆ, ನೆಕ್ಸ್ಟ್ question ನೋಡೋಣ.
ದ್ರವ್ಯದ ಎರಡು ಲಕ್ಷಣಗಳು ಯಾವುವು? ಯಾವುದಾದ್ರೂ ಎರಡು ಲಕ್ಷಣ ಅಂತ ಮಾತ್ರ ಹೇಳಿದರೆ, ದ್ರವ್ಯ ಏನಾಗುತ್ತೆ? ಸ್ಥಳವನ್ನು ಆಕ್ರಮಿಸುತ್ತದೆ. ಮತ್ತು ದ್ರವ್ಯಕ್ಕೆ ಏನಾಗಿದೆ? ತೂಕ ಹೊಂದಿದೆ, ಹೌದಲ್ಲ? ಈ ಎರಡು ಲಕ್ಷಣಗಳು ದ್ರವ್ಯಕ್ಕೆ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಲಕ್ಷಣ ಆಗಿದೆ. ನೆಕ್ಸ್ಟ್ question ನೋಡ್ತಾ ಹೋಗೋಣ. ಇದು ಸಹ ಎರಡು ಅಂಕದ ಪ್ರಶ್ನೆ ಆಗಿದೆ. ಸಂಪೂರ್ಣ ಸಾಂಬಾರು ತುಂಬಿರುವ ಪಾತ್ರೆಗೆ ನಾವು ಉಪ್ಪನ್ನು ಹಾಕಿದ ಹಾಕಿದರೂ ಸಾಂಬಾರು ಹೊರ ಚೆಲ್ಲುವುದಿಲ್ಲ ಏಕೆ? ನೋಡಿ, ಭಾಳ ಚೆನ್ನಾಗಿದೆ ಈ question, ಹೌದಾ? ಸಂಪೂರ್ಣವಾಗಿ ಅಂದರೆ ಪಾತ್ರೆ ತುಂಬ ಸಾಂಬಾರಿದೆ, ಆದರೆ ಅದಕ್ಕೆ ಉಪ್ಪು ಹಾಕ್ತೀವಿ, ಆದರೆ ಉಪ್ಪು ಹಾಕಿದರೆ ಸಾಂಬಾರು ಹೊರಗಡೆ ಚೆಲ್ಲಬೇಕಾಯಿತು, ಚೆಲ್ಲೋದಿಲ್ಲ, ಯಾಕೆ ಅಂತ ಕೇಳಿದ್ದಾರೆ. ಸಾಂಬಾರು ದ್ರವ್ಯವಾಗಿರುತ್ತದೆ. ನೋಡಿ ಇಲ್ಲಿ ಇದು ಸಾಂಬಾರು ಅಂತಕ್ಕಂಥದ್ದು ದ್ರವ್ಯ ಆಗಿದೆ. ದ್ರವ್ಯದಲ್ಲಿ ಕಣಗಳು ಏನಿರ್ತವೆ, ಕಣಗಳ ನಡುವೆ ಅಂತರ ಅಂತರವಿದ್ದು ಉಪ್ಪು ಹಾಕಿದಾಗ ಕರಗಿ ಉಳಿದ ಜಾಗವನ್ನು ಆಕ್ರಮಿಸುತ್ತದೆ, ಆಗ ಸಾಂಬಾರು ಚೆಲ್ಲುವುದಿಲ್ಲ. ಅಂದರೆ ಅಲ್ಲಿ ಏನಾಗಿರ್ತದೆ ಅಂದರೆ ಕಣಗಳ ಮಧ್ಯೆ, ದ್ರವ್ಯದ ಕಣಗಳ ಮಧ್ಯೆ ಒಂದು ಅಂತರ ಇರ್ತದೆ, ಸ್ವಲ್ಪ ಗ್ಯಾಪ್ ಇರುತ್ತೆ. ಆ ಗ್ಯಾಪಲ್ಲಿ ಏನಾಗುತ್ತೆ, ಉಪ್ಪು ಕರಗಿದಾಗ ಆ ಸ್ಥಳವನ್ನು ಆಕ್ರಮಣ ಮಾಡ್ಕೊಳ್ಳುತ್ತೆ, ಅದಕ್ಕೆ ಆ ಸಾಂಬಾರು ಏನಾಗುತ್ತೆ, ಹೊರಗಡೆ ಚೆಲ್ಲೋದಿಲ್ಲ ಅಂತ ಅರ್ಥ. ನೆಕ್ಸ್ಟ್ question ನೋಡ್ತಾ ಹೋಗೋಣ. ನೋಡಿ, ನಾಲ್ಕು ಸಂಯುಕ್ತ ವಸ್ತುಗಳಿಗೆ ಉದಾಹರಣೆ ಕೊಡಿ ಅಂತಕ್ಕಂಥದ್ದು ಇದೆ. ಸಂಯುಕ್ತ ವಸ್ತುಗಳು ಅಂದರೆ ಏನು ನೋಡಿ, ಭಾಳ ಇಂಪಾರ್ಟೆಂಟ್. ಒಂದೊಂದು ಸರ್ತಿ ಮೂಲ ಧಾತುಗಳನ್ನು ಉದಾಹರಣೆ ಕೊಡಿ ಅಂತ ಹೇಳ್ತಾರೆ. ಸಂಯುಕ್ತ ವಸ್ತುಗಳನ್ನು ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮೂಲ ಧಾತುಗಳು ಸೇರಿ ಸಂಯುಕ್ತ ವಸ್ತುಗಳಾಗ್ತವೆ. ಈ ಉದಾಹರಣೆಗೆ ನೀರು, ಅದಕ್ಕೆ ಫಾರ್ಮುಲಾ ಏನಂತ ಕರಿತೀವಿ, ಎಚ್ ಟು ಓ ಅಂತ ಕರಿತೀವಿ. ಉಪ್ಪು ಎನ್ ಎ ಸಿ ಎಲ್ ಅಂತ ಕರಿತೀವಿ. Nitric nitric oxide nitric oxide ಅಂದರೆ ಎಚ್ ಎನ್ ಓ ತ್ರೀ ಅಂತ ಕರಿತೀವಿ. ಆಮೇಲೆ ಇಂಗಾಲ ಡೈಆಕ್ಸೈಡ್ ಸಿ ಓ ಟು. ಇವೆಲ್ಲವೂ ಸಹ ಸಂಯುಕ್ತ ವಸ್ತುಗಳಿಗೆ ಉದಾಹರಣೆ. ಇದೊಂದೇ ಅಲ್ಲ, ಬೇರೆ ಬೇರೆ ಹಲವಾರು ವಸ್ತುಗಳಿದ್ದಾವೆ, ಅವನ್ನು ನೀವು ಸಹ ಬರೀಬೋದು ಬೇಕಾದ್ರೆ. ನೆಕ್ಸ್ಟ್ ನೆಕ್ಸ್ಟ್ question ನೋಡ್ತಾ ಹೋಗೋಣ. ಸ್ನಾಯು ಶಕ್ತಿಯಿಂದ ಮಾಡುವ ನಾಲ್ಕು ಕೆಲಸಗಳನ್ನು ತಿಳಿಸಿರಿ ಅಂತ. ಸ್ನಾಯು ಶಕ್ತಿ ಅಂದರೆ ಏನರ್ಥ ಹೇಳಿ ನೋಡೋಣ. ಎಸ್, ಕರೆಕ್ಟ್. ಅಂದರೆ ನಾವು ಕೆಲಸವನ್ನು ಮಾಡ್ತಕ್ಕಂಥದ್ದನ್ನು ಸ್ನಾಯು ಶಕ್ತಿ ಅಂತ ಹೇಳ್ತೀವಿ. ನೋಡಿ, ಬಟ್ಟೆ ತೊಳಿತಕ್ಕಂಥದ್ದು, ನಡೆಯುವುದು, ಆಟವಾಡುವುದು, ನೀರು ಸೇದುವುದು. ಇದಕ್ಕಿಂತ ಇಂಪಾರ್ಟೆಂಟ್ ಏನು ಹೇಳ್ರಿ? ಎಸ್, ನಾವು ಬರೆಯುವುದು. ನಾವು ಬರೆಯೋದು ಸಹ ಒಂದು ಸ್ನಾಯು ಶಕ್ತಿನೇ ಅದು, ಅದನ್ನು ಸಹ ನೀವು ಬರೀಬೋದು. ನೆಕ್ಸ್ಟ್ ನೋಡೋಣ. ಕೋಷ್ಟಕವನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಶಕ್ತಿಯ ರೂಪ ಕೊಟ್ಟಿದ್ದಾರೆ, ಬದಲಾದ ಶಕ್ತಿಯ ರೂಪ ಮತ್ತು ಚಟುವಟಿಕೆ. ನೋಡಿ, ಫಸ್ಟ್ ಒನ್ನು ಶಕ್ತಿ, ಸ್ನಾಯು ಶಕ್ತಿ ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸ್ತಕ್ಕಂಥದ್ದು ಯಾವುದು ಅಂದರೆ ಒಂದು ವಸ್ತುವನ್ನು ತಳ್ಳುವುದು, ಆವಾಗ ಅದು ಯಾಂತ್ರಿಕ ಶಕ್ತಿಯಾಗಿ ಪರಿವರ್ತನೆ ಆಗ್ತಾ ಹೋಗುತ್ತೆ. ಅದೊಂದೇ ಅಲ್ಲ, ಸೈಕಲ್ ತುಳಿಯುವುದು ಅಂತಲೂ ಸಹ ಬರೀಬೋದು ನಾವು. ಎರಡನೇ ನೋಡೋಣ, ವಿದ್ಯುತ್ ಶಕ್ತಿ ಯಾಂತ್ರಿಕ ಶಕ್ತಿಯಾಗಿ ಫ್ಯಾನ್ ಉದಾಹರಣೆ. ಇದು ತುಂಬ ಅತ್ಯಂತ ಸುಲಭವಾಗಿರ್ತಕ್ಕಂಥ ಉದಾಹರಣೆ ಯಾವುದು ಅಂದರೆ ಫ್ಯಾನ್. ನೆಕ್ಸ್ಟ್, ಸೌರಶಕ್ತಿ ಉಷ್ಣ ಶಕ್ತಿಯಾಗಿ ಮಾಡ್ತಕ್ಕಂಥದ್ದು. ಇದು ನಾವು ಕಾಮನ್ ಆಗಿ ಎಲ್ಲ ಕಡೆ ನೋಡ್ತಾ ಇದ್ವಿ. ಏನು, ಧಾನ್ಯಗಳನ್ನು ಒಣಗಿಸ್ತಕ್ಕಂಥದ್ದು ಸೌರಶಕ್ತಿ ಏನಾಗುತ್ತೆ, ಉಷ್ಣ ಶಕ್ತಿಯಾಗಿ ಮಾಡ್ತಕ್ಕಂಥ ಕೆಲಸ ಅದು. ನೆಕ್ಸ್ಟ್, ಇಂಧನ ಶಕ್ತಿ ಉಷ್ಣ ಶಕ್ತಿಯಾಗಿ ಆಗ್ತಕ್ಕಂಥದ್ದು ಯಾವುದು ಅಂದರೆ ಕಲ್ಲಿದ್ದಲನ್ನು ಉರಿಸಿದಾಗ ಉಷ್ಣ ಶಕ್ತಿ ಬಿಡುಗಡೆ ಆಗುತ್ತೆ. ಇಂಧನ ಯಾವುದದು, ಕಲ್ಲಿದ್ದಲು ತೊಗೊಂಡಿದ್ವಿ, ಘನ ಘನ ಇಂಧನಕ್ಕೆ ಕಲ್ಲಿದ್ದಲು ಉದಾಹರಣೆ ಆಗುತ್ತೆ. ಆ ಕಲ್ಲಿದ್ದಲು ಉದಾಹರಣೆ ಉಷ್ಣ ಶಕ್ತಿ ಆಗುತ್ತೆ, ಅದರಿಂದ ಉಷ್ಣವು ಬಿಡುಗಡೆ ಆಗ್ತಕ್ಕಂಥದ್ದು.
ನೆಕ್ಸ್ಟ್ ನೋಡಿ, ಇಪ್ಪತ್ತು ಎರಡು ಇಪ್ಪತ್ತನೇ question ಇದು. ಸೌರವ್ಯೂಹದ ಚಿತ್ರ ರಚಿಸಿ ರಚಿಸಬೇಕು. ಈ ಕೆಳಗಿನ ಆಕಾಶಕಾಯಗಳನ್ನು ಗುರುತಿಸಿ ಅಂತಕ್ಕಂಥದ್ದು ಹೇಳಿದೆ. ಇಲ್ಲಿ ಯಾವುದಿದೆ? ಕೆಂಪು ಗ್ರಹ. ಕೆಂಪು ಗ್ರಹವನ್ನು ಏನಂತ ಕರಿತೀವಿ ನಾವು? ಮಂಗಳ ಗ್ರಹ ಅಂತ ಕರಿತಾ ಹೋಗ್ತೀವಿ. ಇದು ಮಂಗಳ ಗ್ರಹ. ಎಷ್ಟನೇ ಗ್ರಹ ಇದು? ನಾಲ್ಕನೇ ಗ್ರಹ, ಕರೆಕ್ಟಾ? ನೆಕ್ಸ್ಟ್ ಯುರೇನಸ್ ಅಂತಿದೆ. ಯುರೇನಸ್ ಇದು ಎಷ್ಟನೇ ಗ್ರಹ ಇದು? ಇದು ಏಳನೇ ಗ್ರಹ. ಯಾಕೆ ಯುರೇನಸ್ ಆದಮೇಲೆ ನೆಪ್ಚೂನ್ ಲಾಸ್ಟ್ ಇರುತ್ತೆ. ಒಟ್ಟು ಗ್ರಹಗಳು ಎಷ್ಟಿದ್ದಾವೆ? ಎಂಟು ಗ್ರಹಗಳು, ಕರೆಕ್ಟ್ ಅಲ್ವಾ? ಎಸ್, ಎಂಟು ಗ್ರಹಗಳಿದ್ದಾವೆ. ನೀವು ಅದನ್ನು ಚಿತ್ರ ಇಲ್ಲಿ ಬರೆದು ಅದನ್ನು ಗುರುತಿಸ್ತಾ ಹೋಗ್ಬೋದು. ಮ ಭೂಮಿ ಎಷ್ಟನೇ ಗ್ರಹ? ಭೂಮಿ ಅಂತಕ್ಕಂಥದ್ದು ಎಷ್ಟನೇ ಗ್ರಹ? ಭೂಮಿ ಮೂರನೇ ಗ್ರಹ, ಹೌದಾ? ಆ ಚಿತ್ರವನ್ನು ಬರೆದು ನೀಟಾಗಿ ಗುರುತಿಸ್ತಾ ಹೋಗಿ. ನೆಕ್ಸ್ಟ್ question ನೋಡೋಣ. ನಮ್ಮ ರಾಜ್ಯದ ಯಾವುದಾದರೂ ನಾಲ್ಕು ನದಿಗಳನ್ನು ಹೆಸರಿಸಿ. ನಮ್ಮ ರಾಜ್ಯದಲ್ಲಿ ಹರಿತಕ್ಕಂಥವು ಅಂದರೆ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥವು ಯಾವುದಾದ್ರೂ ನಾಲ್ಕು ನದಿಗಳಂತ ಹೇಳಿದ್ದಾರೆ. ತುಂಗಭದ್ರಾ ನದಿ ಇದೆ, ಹೌದಾ? ಕಾವೇರಿ ನದಿ ನಿಮಗೆಲ್ಲರಿಗೂ ಗೊತ್ತಿದೆ, ಕಾವೇರಿ ನದಿ, ಶರಾವತಿ ನದಿ, ನೆಕ್ಸ್ಟ್ ಕೃಷ್ಣಾ ನದಿ. ಅದರ ಜೊತೆಗೆ ಬೇರೆ ಬೇರೆ ನದಿಗಳು ಸಹ ಇದ್ದಾವೆ, ನೀವು ಪಟ್ಟಿ ಮಾಡಿ. ಭಾರತ ಸರ್ಕಾರವು ಸಾಧಕರಿಗೆ ರಾಷ್ಟ್ರ ಮಟ್ಟದಲ್ಲಿ ನೀಡುವ ಯಾವುದಾದರೂ ನಾಲ್ಕು ಗೌರವ ಪ್ರಶಸ್ತಿಗಳನ್ನು ಪಟ್ಟಿ ಮಾಡಿರಿ ಅಂತ ಹೇಳಿದ್ದಾರೆ. ಇದು ಭಾರತ ಸರ್ಕಾರ ನೀಡ್ತಕ್ಕಂಥ ಪ್ರಶಸ್ತಿಗಳು ಯಾವುದು? ಪದ್ಮವಿಭೂಷಣ ಪ್ರಶಸ್ತಿ ಆಗಿರ್ಬೋದು, ಭಾರತ ರತ್ನ ಪ್ರಶಸ್ತಿ ಆಗಿರ್ಬೋದು, ಪದ್ಮಭೂಷಣ ಪ್ರಶಸ್ತಿ ಆಗಿರ್ಬೋದು, ಪದ್ಮಶ್ರೀ ಪ್ರಶಸ್ತಿ, ಮತ್ತು ಇನ್ನು ಬೇರೆ ಬೇರೆ ಹಲವಾರು ಅರ್ಜುನ ಪ್ರಶಸ್ತಿ ಇದೆ, ಹೌದಾ? ಬೇರೆ ಬೇರೆ ಪ್ರಶಸ್ತಿ, ದ್ರೋಣಾಚಾರ್ಯ ಪ್ರಶಸ್ತಿ ಇದೆ. ಆ ಪ್ರಶಸ್ತಿಗಳೆಲ್ಲವೂ ಸಹ ಬರೀಬೋದು. ಇದೇ ಪ್ರಶಸ್ತಿ ಅಂತಲ್ಲ, ಬೇರೆ ಬೇರೆ ಪ್ರಶಸ್ತಿಗಳು ಸಹ ಬರೀಬೋದು. ನೆಕ್ಸ್ಟ್ question, ಇದು ನಾಲ್ಕು ಅಂಕದ ಪ್ರಶ್ನೆ ಆಗಿದೆ, ಅದಕ್ಕೆ ಇದನ್ನು ಗಮನವಿಟ್ಟು ಚೆನ್ನಾಗಿ ಕೇಳಿಸ್ಕೊತ ಹೋಗಿ. ಮೈದಾನ ಪ್ರದೇಶಗಳಲ್ಲಿ ವಾಸ್ತುಶಿಲ್ಪಿಗಳ ರಚನೆಗೆ ಸಹಕಾರಿಯಾಗುವ ನಾಲ್ಕು ಅಂಶಗಳನ್ನು ಪಟ್ಟಿ ಮಾಡಿರಿ ಅಂತ ಹೇಳಿದ್ದಾರೆ. ಮನೆಗಳನ್ನು ಕಲ್ಲು, ಮಣ್ಣು, ಇಟ್ಟಿಗೆಗಳಿಂದ ನಿರ್ಮಿಸಿರುತ್ತಾರೆ, ಕರೆಕ್ಟ್ ತಾನೇ? Yes, correct. Next, ದಪ್ಪ ಗೋಡೆಗಳಿರುತ್ತವೆ, ಮತ್ತು ದಪ್ಪ ಗೋಡೆ ಇರಲೇಬೇಕಾಗುತ್ತೆ. ಕ ಚೌಕ ಅಥವಾ ಆಯತಾಕಾರದಲ್ಲಿ ಮನೆಗಳನ್ನು ನಿರ್ಮಿಸಿರುತ್ತಾರೆ. ಇದು ಸೂಕ್ತವಾದ ಗಾಳಿ ಬೆಳಕು ವ್ಯವಸ್ಥೆ ಇರಬೇಕು. ಅಂದರೆ ಈ ನಾಲ್ಕು ಅಂಶಗಳು ಏನಾಗಿರಬೇಕು ಅಂದರೆ, ಮನೆಯನ್ನು ಕಟ್ತಕ್ಕಂಥದ್ದು ಅದು ಬೇರೆ ಯಾವುದೇ ಇರ್ಬೋದು, ಈ ನಾಲ್ಕು ಈ ಅಂಶಗಳನ್ನು ನಾವು ಗಮನದಲ್ಲಿ ಇಟ್ಕೊಂಡು ನಿರ್ಮಾಣ ಮಾಡ್ತಾ ಹೋಗಬೇಕು. ನೆಕ್ಸ್ಟ್ question ನೋಡ್ತಾ ಹೋಗೋಣ. ಇದು ಕೊನೆಯ ಪ್ರಶ್ನೆ. ಇದು ಕೊಟ್ಟಿರುವ ಭಾರತದ ನಕ್ಷೆಯಲ್ಲಿ ಕೆಳಗಿನವುಗಳನ್ನು ಗುರುತಿಸಿ ಹೆಸರಿಸಿ ಅಂತಕ್ಕಂಥದ್ದು. ಇದು ನಾಲ್ಕು ಅಂಕದ ಪ್ರಶ್ನೆ. ಈ ನಾಲ್ಕು ಅಂಕದ ಪ್ರಶ್ನೆನ ನಾವು ಯಾವ ರೀತಿಯಾಗಿ ಮಾಡಿ ನೋಡಬೇಕು ಅಂತಕ್ಕಂಥದ್ದು ಇಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ. ಫಸ್ಟ್ ಒನ್ ನೋಡಿ, ಭಾರತದ ದಕ್ಷಿಣದ ನೆರೆ ರಾಷ್ಟ್ರ. ದಕ್ಷಿಣ ಭಾಗದಲ್ಲಿ ದಕ್ಷಿಣ ಭಾಗದಲ್ಲಿ ಯಾವುದಿದೆ? ಶ್ರೀಲಂಕಾ ಇದೆ, ಯಾವುದಾ? ಇಲ್ಲಿದೆ ನೋಡ್ರಿ. ಇದು ನೆರೆ ರಾಷ್ಟ್ರ ಯಾವುದು? ಶ್ರೀಲಂಕಾ ಅಂತ ಬರೀಬೇಕು. ಇಲ್ಲಿ ಗುರುತಿಸಿದರೆ ಸಾಕು. ಇದನ್ನು ಎ ಅಂತ ಹೇಳ್ತಾ ಹೋಗ್ತೀವಿ. ನೆಕ್ಸ್ಟ್ ಬಿ ನೋಡಿ, ಭಾರತದ ಪಶ್ಚಿಮದಲ್ಲಿರುವ ಸಮುದ್ರ. ಪಶ್ಚಿಮ ದಿಕ್ಕಿನಲ್ಲಿ ಯಾವ ಸಮುದ್ರ ಇದೆ? ಅರಬ್ಬಿ ಸಮುದ್ರ.
ಅರಬ್ಬಿ ಸಮುದ್ರ ಇದೆ. ನೆಕ್ಸ್ಟ್ ಭಾರತದ ರಾಜಧಾನಿ, ರಾಜಧಾನಿ ಯಾವುದು? ದೆಹಲಿ ಅಲ್ವಾ? ನಾವು ಈ ರೀತಿಯಾಗಿ ಗುರುತು ಮಾಡಬೇಕು, ಇದು ಸಿ. ಓಕೆನಾ? ನೆಕ್ಸ್ಟ್ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಡಿ. ನೋಡಿ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಇಲ್ಲಿ ಇರ್ತವೆ, ಈ ಥರ ಇರ್ತವೆ ಇಲ್ಲಿ. ಇವನ್ನ ಡಿ ಅಂತಕ್ಕಂಥ ಈ ಥರ ಗುರುತಿಸಿದರೆ ನಿಮಗೆ ನಾಲ್ಕು ಅಂಕಗಳು ಬರ್ತೈತೆ. ಓಕೆನಾ? ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.